ಇವತ್ತು ನಮ್ಮೆಲ್ಲರ ಮುಂದೆ ಇರ್ತಕ್ಕಂಥ ಲೋಕಸಭಾ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಇವತ್ತು ನಮ್ಮ ಮುಂದೆ ಒಂದು ಗುರಿ ಇದೆ. ಆ ಗುರಿ ಏನು ಅಂತಂದ್ರೆ, ನಮಗೆ ಒಬ್ಬ ಗುರು ಇದ್ದಾರೆ. ಇವತ್ತು ಗುರಿಯೂ ಇದೆ, ನಮ್ಮ ಗುರುವು ಇದ್ದಾರೆ. ಇವತ್ತು ನಮ್ಮ ಗುರಿ ಏನು ಅಂತಂದ್ರೆ, ಇವತ್ತು ಲೋಕಸಭಾ ಕೋಲಾರ ಲೋಕಸಭಾ ಕ್ಷೇತ್ರವನ್ನ ಎನ್ ಡಿ ಎ ಅಭ್ಯರ್ಥಿ, ಜೆಡಿಎಸ್ ಅಭ್ಯರ್ಥಿ, ಬಿಜೆಪಿಯ ಬೆಂಬಲಿತ ಅಭ್ಯರ್ಥಿಯಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರನ್ನ ಅತ್ಯಧಿಕವಾಗಿ ಗೆಲ್ಲಿಸಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿ ಮೂರನೇ ಬಾರಿಗೆ ಮೂರನೇ ಬಾರಿಗೆ ಸನ್ಮಾನ್ಯ ಶ್ರೀಮತಿ ಗೀತಾ ವಿವೇಕಾನಂದರವರಿಗೆ ಆತ್ಮೀಯ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಇವತ್ತು ಮೂರನೇ ಬಾರಿಗೆ ಈ ದೇಶದ ಚುನಾವಣೆಯಲ್ಲಿ ನಿಲ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಓಟ್ ಹಾಕಿ ಮೂರನೇ ಬಾರಿಗೆ ಇವತ್ತು ಪ್ರಧಾನಮಂತ್ರಿಗಳು ಮಾಡತಕ್ಕಂಥ ಅಭ್ಯರ್ಥಿಯನ್ನು ನಾವು ಗೆಲ್ಲಿಸಬೇಕಾಗಿದೆ. ನಾನು ಆಗಲೇ ಹೇಳಿದೆ, ನಮ್ಮ ಗುರು ಇದ್ದಾರೆ ಅಂತ. ಈ ದೇಶದ ನರೇಂದ್ರ ಮೋದಿ ಅಂತಕ್ಕಂಥ ಒಬ್ಬ ದೊಡ್ಡ ಗುರು ಇದ್ದಾರೆ. ಆ ಗುರಿ ಇದೆ. ಇವತ್ತು ಲೋಕಸಭಾ ಚುನಾವಣೆಯನ್ನ ಗೆಲ್ತಕ್ಕಂಥ ಈ ಸ್ಪರ್ಧೆಯಲ್ಲಿ ಇದೇನು ಅಭೂತಪೂರ್ವ ವಿಜಯವನ್ನು ಸಾಧಿಸ.
ಇವತ್ತು ದಿವಸ ನಾವು ಸೇರಿರ್ತಕ್ಕಂಥ ಬರುವಂತಹ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಯಾದಂತಹ ಮಲ್ಲೇಶ್ ಬಾಬು ಅವರು ಅತ್ಯಂತ ಹೆಚ್ಚಿನ ಮತಗಳಿಂದ ಗೆಲ್ಲಬೇಕು. ಅದಕ್ಕೆ ಯಾವ ರೀತಿ ನಾವು ತಂತ್ರಗಳನ್ನು ರೂಪಿಸಬೇಕು ಅನ್ನೋ ಉದ್ದೇಶದಿಂದ ಇವತ್ತು ದಿವಸ ನಾವೆಲ್ಲ ಸೇರಿದ್ದೀವಿ. ಇವತ್ತು ನಾವು ಮುಖ್ಯವಾಗಿ ನಮ್ಮ ಜನರ ಮಧ್ಯದಲ್ಲಿ ಹೋಗೋದಕ್ಕೆ ಮುಂಚಿತವಾಗಿ ಪಕ್ಷದಲ್ಲಿರ್ತಕ್ಕಂಥ ಸಕ್ರಿಯ ಮತ್ತು ಬೂತ್ ಮಟ್ಟದ ಕಾರ್ಯಕರ್ತರಲ್ಲಿ ಮೊದಲು ನಮ್ಮ ಪಕ್ಷದ ಅಭ್ಯರ್ಥಿಯನ್ನು ನಿಮ್ಮೆಲ್ಲರಿಗೂ ಬಂದು ಇಂಟ್ರಡ್ಯೂಸ್ ಮಾಡಬೇಕಾದ ಒಂದು ಕರ್ತವ್ಯದಲ್ಲಿ ನಾವೆಲ್ಲ ಇದ್ದೀವಿ. ನಮ್ಮ ಮಲ್ಲೇಶ್ ಬಾಬು ಅವರು ಮಾನ್ಯ ಶ್ರೀಮತಿ ಮಂಗಮ್ಮ ಮುನಿಸ್ವಾಮಿ ಅವರ ಪುತ್ರರು, ಒಂದು ಎಂ ಬಿ ಎ ಗ್ರಾಜುಯೇಟ್, ಎರಡು ಸಾರಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಸ್ವಲ್ಪ ಹಂತದಲ್ಲಿ ಸೋತಿದ್ರು ಕೂಡ ಸಕ್ರಿಯವಾಗಿ ಸುಮಾರು ಒಂದು ಹದಿನೈದು ವರ್ಷದಿಂದ ಪಕ್ಷಕ್ಕಾಗಿ ಮತ್ತು ಜನಸೇವೆಯಲ್ಲಿ ತೊಡಗಿಸಿಕೊಂಡು ಬಂಗಾರಪೇಟೆ ಕ್ಷೇತ್ರದ ಜನಪ್ರಿಯ ನಾಯಕರಾಗಿ ಬಂದು ಬರ್ತಾ ಇದ್ದಾರೆ. ಅಂತ ಒಬ್ಬ ಒಳ್ಳೆ ಎಜುಕೇಟೆಡ್ ವ್ಯಕ್ತಿಯವರು ಇವತ್ತಿನ ದಿವಸ ನಮ್ಮ ಪಕ್ಷಕ್ಕೆ ಅಭ್ಯರ್ಥಿ ಆಗಿರೋದು ನಮ್ಮೆಲ್ಲರಿಗೂ ಒಂದು ಸಂತಸದ ಒಂದು ಸಮಸ್ಯೆವಾಗಿರ್ತದೆ. ಅದು ಮಾತ್ರ ಇಲ್ಲ, ಇವತ್ತಿನ ದಿವಸ ನಾವು ನೋಡ್ಬೇಕಾದ್ರೆ ಸ್ಥಳೀಯ ಸ್ಥಳೀಯರು ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲಾ ಮುಖಂಡರು, ಎನ್ ಡಿ ಎ ಮುಖಂಡರು ಎಲ್ಲೂ ಒಂದಾಗಿ ಸೇರಿ ಅವರನ್ನ ಬಂದು ನಾವು ಆಯ್ಕೆ ಮಾಡಿದ್ವಿ. ನಮ್ಮ ಸಂಸದರು ಇವಾಗೆಲ್ಲ ನಿಮಗೆ ಗೊತ್ತಿರುತ್ತೆ, ಆಕ್ಚುಲಿ ಬಂದು ಅವರೇ ಬಂದು ಎಂ ಪಿ ಕ್ಯಾಂಡಿಡೇಟ್ ಆಗಿ ಆಗಿರ್ಬೇಕು. ಯಾಕಂತ ಹೇಳಿದ್ರೆ ನಮ್ಮ ಎನ್ ಡಿ ಎ ಪಕ್ಷದ ಮೈತ್ರಿ ಇರೋದ್ರಿಂದ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮೂರು ಸ್ಥಾನಗಳನ್ನು ಬಂದು ಭಾರತೀಯ ಜನತಾ ಪಕ್ಷ ಅವರು ಬಿಟ್ಕೊಟ್ಟಿದೆ. ಆ ಬಿಟ್ಕೊಟ್ಟಿರ್ತಕ್ಕಂಥ ಸ್ಥಾನದಲ್ಲಿ ನಮ್ಮ ಪಕ್ಷಕ್ಕೆ ಸೇರಿದಂತ ಮಲ್ಲೇಶ್ ಬಾಬು ಅವರು ಇರೋದ್ರಿಂದ ಅವರು ಸಂಕೋಚ ಪಡಲಿಲ್ಲ. ನಗನಗುತ್ತಾ ನೀ ಬರುವೆ ಅನ್ನೋ ತರ ಯಾವಾಗಲೂ ನೋಡಿ ನೀವು ನಮ್ಮ ಪಕ್ಷದ ಅಭ್ಯರ್ಥಿಗಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಎಸ್ ಮುನಿಸ್ವಾಮಿ ಅವರು ಹೆಚ್ಚಿನ ಅವಕಾಶವನ್ನು ನಮ್ಮ ಪಕ್ಷದ ಅಭ್ಯರ್ಥಿಗೋಸ್ಕರ ಅವರು ಶ್ರಮಿಸ್ತಾರೆ. ಎಲ್ಲ ಕಡೆ ಬಂದು ನಮ್ಮ ಹತ್ರ ಮಾತಾಡ್ತಾ ಇರೋದು ಒಂದೇ ವಿಷಯ, ಹೇಗಾದ್ರೂ ಮಾಡಿ ಅವ್ರು ಗೆಲ್ಲಬೇಕು. ಆಪ್ಕಿ ಬಾರ್ ಚಾರ್ ಸೋ ಕಿ ಪಾರ್ ಅಂತ ಏನು ಬಂದು ನಮ್ಮ ಮೋದಿನವರು ಹೇಳ್ತಾ ಇರೋದು, ಅದೇ ನಿಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಬಂದು ಆ ನಿಟ್ಟಿನಲ್ಲಿ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಬಂದು ಕೆಲಸ ಮಾಡುವಂತ ಒಂದು ಪರಿಸ್ಥಿತಿ ನಮ್ಮೆಲ್ಲ ಇದೆ. ಒಂದು ವಿಷಯ ನಾವು ತಿಳಿಸ್ತಾ ಇದ್ದೀವಿ, ಅಶ್ವಮೇಧ ಯಾಗದಲ್ಲಿ ಯಾವ ರೀತಿ ಒಂದು ಕುದುರೆಯನ್ನು ಬಂದು ಬಿಟ್ಟಾರೋ ಅದೇ ರೀತಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಇಡೀ ನಮ್ಮ ದೇಶದಲ್ಲಿ ಎಲ್ಲಾ ಕ್ಷೇತ್ರದಲ್ಲಿ ಬಂದು ಎನ್ ಡಿ ಎ ಅಭ್ಯರ್ಥಿಗಳನ್ನು ಬಂದು ಬಿಟ್ಟಿದ್ದಾರೆ. ಅಂತ ಒಂದು ಅಶ್ವಮೇಧ ಯಾಗದ ಕುದುರೆಯೇ ನಮ್ಮ ಮಲ್ಲೇಶ್ ಬಾಬು. ನಾವೆಲ್ಲ ಒಂದು ಯಾವುದೇ ಕಾರಣಕ್ಕೂ ಒಂದೊಂದು ಕ್ಷೇತ್ರದಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಾವು ಒಂದು ಕಾಂಗ್ರೆಸ್.
ಬಂದು ಯಾವುದೇ ರೀತಿ ಯಾವುದೇ ರೀತಿಯಲ್ಲಿ ಬಂದು ಅವರನ್ನು ಬಂದು ಅಡ್ಡಪಡಿಸದೆ ಅವರು ಏನಾದರೂ ಮಾಡಿ ನಾವೆಲ್ಲ ಬಂದು ಶ್ರಮಿಸಿದ್ರೆ ಅವ್ರನ್ನ ಬಂದು ಪಾರ್ಲಿಮೆಂಟ್ ಬಂದು ಕಳಿಸ್ಕೊಡ್ಬೇಕು. ಅದು ಮಾತ್ರ ಅಲ್ಲ, ನಮ್ಮ ಸಂಸದರಾದಂತ ಎಸ್ ಮುನಿಸ್ವಾಮಿ ಅವರ ಬಗ್ಗೆ ಒಂದು ಎರಡು ಮಾತು ನಾನು ಹೇಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಅವರ ಕಾರ್ಯವೈಖರಿ, I have been to Delhi in parliament for about one week. ನಮ್ಮ ಬಿಜೆಪಿ ಇದ್ರು ನಮ್ಮ ಕ್ಷೇತ್ರದ ಬಗ್ಗೆ, ನಮ್ಮ ಕೋಲಾರ ಜಿಲ್ಲೆಯ ಬಗ್ಗೆ ಎಷ್ಟೊಂದು ಕಾಳಜಿ ವಹಿಸಿದ್ದಾರೆ ಅಂತ ಹೇಳಿದ್ರೆ, he has taken the matter with regard to the defense minister Rajnath Singh, with regard to the P W factory employee. ಇಲ್ಲಿ ಲೋಕಲ್ನಲ್ಲಿ ಇರ್ತಕ್ಕಂಥವ್ರಿಗೆ ಬಂದು ನೀವು ಕಾರ್ಯ ಆ, ಇದು ಕೆಲಸ ಕೊಡಬೇಕು, ಅಲ್ಲಿರ್ತಕ್ಕಂಥ ಕ್ಯಾಶುವಲ್ ಕಾಂಟ್ರಾಕ್ಟ್ ಲೇಬರ್ಸ್ ಬಂದು ರೆಗ್ಯುಲರೈಸೇಷನ್ ಮಾಡಬೇಕು. ಅದು ಮಾತ್ರ ಅಲ್ಲ, he has even met Mister Piyush Goyal, Minister for Tourism as well as Minister for Commerce and Industries. ಅವರನ್ನು ಕೂಡ ಸಹ ಭೇಟಿ ಮಾಡಿ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಬಂದು ಈ ಚೆನ್ನೈ ಮತ್ತು ಬೆಂಗಳೂರು ಎಕ್ಸ್ಪ್ರೆಸ್ ಕಾರಿಡಾರ್ ಏನ್ ಬರ್ತಾ ಇದೆಯೋ ಆ ಕಾರಿಡಾರ್ನಲ್ಲಿ ಬಂದು ಇಂಡಸ್ಟ್ರಿಯಲ್ ನೋಡ್ ಒಂದು ಬರಬೇಕು, ಅದಕ್ಕೆ ಮೂರ್ ಸಾವಿರದ ಐನೂರು ಕೋಟಿ ರೂಪಾಯಿ ಬಂದು ನಿಗದಿಪಡಿಸಿ ಇಟ್ಟಿದ್ದಾರೆ ಅನ್ನೋ ವಿಷಯನ ಬಂದು ಈ ಮುಖಾಂತರ ನಾನು ತಿಳಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದು ಮಾತ್ರ ಅಲ್ಲ, ಟೂರಿಸಂ ಮಿನಿಸ್ಟರ್ ಭೇಟಿ ಮಾಡಿ ನಮ್ಮ ಕೋಲಾರ ಜಿಲ್ಲೆ, ಇಡೀ ಕೋಲಾರ ಜಿಲ್ಲೆಯಲ್ಲಿ ಯಾವ ರೀತಿ ಬಂದು ಹೆರಿಟೇಜ್ ಸೈಟ್ ಅಂತ ಹೇಳ್ತೀವಿ ನಾವು, ಅಂತ ಒಂದು ಹೆರಿಟೇಜ್ ಸೈಟ್ಸ್ ಅನ್ನು ಬೇಗ ಮುಗಿಸಿ ಅಂತ ಕೇಳ್ತಾ ಇದ್ದಾರೆ. ಅದರಿಂದ ನನ್ನ ಮಾತನ್ನು ಒಂದು ಇನ್ನೊಂದು ಒಂದು ನಿಮಿಷದಲ್ಲಿ ಮುಗಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ದಯವಿಟ್ಟು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ಈಗಾಗಲೇ ಭಾರತೀಯ ಜನತಾ ಪಕ್ಷದ ಮೂರನೇ ಸಭೆ ನೀವೆಲ್ಲ ಸೇರಿದ್ರೆ, ಇದನ್ನ ಬಿಟ್ಟು ಮುಂದಕ್ಕೆ ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲಾ ಗುಂಪುಗಾರಿಕೆಯನ್ನು ಬಂದು ನಾವು ಯಾವುದೇ ಇರಬಾರ್ದು ಅಂತ ತೋರಿಸಲಿಕ್ಕೆ ನಾವು ಖಂಡಿತವಾಗಿ ಬಂದು ನಾಳೆ ಅಥವಾ ನಾಡದ್ದು ಎಲ್ಲರನ್ನೂ ಸೇರಿಸಿ ಒಗ್ಗೂಡಿಸಿ ನಾವು ಒಂದು ಸಭೆ ಮಾಡಬೇಕು. ಒಗ್ಗಟ್ಟಾಗಿ ಬಂದು ನಾವು ನಿಂತು ನಮ್ಮ ಮಲ್ಲೇಶ್ ಬಾಬು ಅವರನ್ನು ಬಂದು ಗೆಲ್ಲಿಸ್ಕೊಡ್ಬೇಕಂತ ಈ ಮುಖಾಂತರ ಹೇಳ್ಕೊಂಡು ನನಗೆ ಅವಕಾಶ.
ಹೆಚ್ಚಿಗೆ ಮಾತಾಡಕ್ ಹೋಗೋದಿಲ್ಲ. ಈಗಾಗಲೇ ಒಂದು ಗಂಟೆ ಸಮಯ ಹತ್ರ ಆಗ್ತಾ ಇದೆ. ಹಾಗೆ ಇನ್ನು ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂತ ನಮ್ಮ ಅಭ್ಯರ್ಥಿಗಳು ಹಾಗೇನೆ ಸಂಸದರು ಎಲ್ಲರೂ ಮಾತಾಡುವಂತವರಿದ್ದಾರೆ. ಹೆಚ್ಚು ಸಮಯ ಅವ್ರು ತಗೊಂಡು ಮಾತಾಡ್ತಾರೆ. ನಾನು ಈ ಕ್ಷೇತ್ರದ ಸಂಚಾಲಕರಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುವಂತ ಕೆಲವು ವಿಷಯಗಳಿದೆ. ಈ ಒಂದು ಕೆಜಿಎಫ್ ವಿಧಾನಸಭಾ ಕ್ಷೇತ್ರದಲ್ಲಿ ಇನ್ನೂರ ಮೂವತ್ನಾಲ್ಕು ಬೂತ್ಗಳಿರುವಂತದ್ದು. ಇಲ್ಲಿ ಬಂದಿರುವಂತವರು ನೀವೆಲ್ಲರೂ ಪ್ರಮುಖ ಕಾರ್ಯಕರ್ತರು, ಹಾಗೇನೆ ನಮ್ಮ ಪಕ್ಷದ ಎಲ್ಲ ಸಪೋರ್ಟರ್ಸ್ ಆಗಿರ್ತೀರಾ. ನೀವೆಲ್ಲರೂ ಕೀ ವೋಟರ್ಸ್ ಅಂತಾನೂ ನಾವು ಕರಿಬಹುದು. ಯಾಕೆಂದ್ರೆ ಇಲ್ಲಿರುವಂತವ್ರು ನೀವೆಲ್ಲರೂ ಪ್ರಮುಖರು. ಒಬ್ಬೊಬ್ಬರು ಹತ್ತು ಓಟು ಅಥವಾ ಇಪ್ಪತ್ತು ಓಟು, ನೂರು ಓಟು ಹಾಕ್ಸುವಂತ ಬೂತ್ ಬೂತ್ ತನಕ ಕರ್ಕೊಂಡು ಬಂದು ಓಟ್ ಹಾಕ್ಸುವಂತ ಕೆಪಾಸಿಟಿ ಇರುವಂತವ್ರು ಈ ದಿನ ಇಲ್ಲಿ ಪ್ರಮುಖರು ನೀವೆಲ್ಲ ಸೇರಿರುವಂತದ್ದು. ಕಳೆದ ಬಾರಿ ಬೇರೆ ಎಲ್ಲ ಕ್ಷೇತ್ರಗಳಲ್ಲೂ ನಮ್ಗೆ ಒಳ್ಳೆಯ ಲೀಡನ್ನ ನಮ್ಮ ಮುನ್ಸಮಾಣ್ಣನವರಿಗೆ ಆ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ಆಗಿದ್ರು, ಅವ್ರಿಗೆ ನಿಮ್ ಕೊಟ್ಟಿದ್ದೀರಾ. ಆದ್ರೆ ಕೆ ಜಿ ಎಫ್ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಹಿನ್ನಡೆ ಆಯ್ತು. ಒಂದ್ ವಿಷಯ ಏನಂದ್ರೆ, ಈ ಕೆ ಜಿ ಎಫ್ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಆಗಿದೆ. ಆದ್ರೂ ಕೆಲವೊಂದು ಕಾರಣಗಳಿಂದ ಇಲ್ಲಿ ನಮ್ಗೆ ಅಧಿಕಾರ ಹಿಡಿಯೋದಕ್ಕೆ ತುಂಬಾ ಕಷ್ಟ ಆಗ್ತಾ ಇದೆ ಈ ಒಂದು ಎರಡು ಅವಧಿಯಿಂದ. ಮುಂದಿನ ದಿನಗಳಲ್ಲಿ ಈ ಒಂದು ಈ ರೀತಿ ಆಗ್ಬಾರ್ದು ಅನ್ನೋದು ನನ್ನ ವಿನಂತಿ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಎನ್ ಡಿ ಎ ಅಭ್ಯರ್ಥಿಯಾಗಿರುವಂತಹ ಶ್ರೀ ಮಲ್ಲೇಶ್ ಬಾಬು ಅವರಿಗೆ ಪ್ರತಿಯೊಂದು ಬೂತಲ್ಲೂ ಕಳೆದ ಬಾರಿ ಏನ್ ಬಂದಿತ್ತು ಅದಕ್ಕಿಂತ ನೂರು ಓಟನ್ನ ನೀವುಗಳು ಶ್ರಮ ಪಟ್ಟು, ಇನ್ನೇನು ಕೇವಲ ಎಂಟು ದಿನಗಳಷ್ಟೇ ಬಾಕಿ ಇದೆ ಚುನಾವಣೆಗೆ. ಆ ಎಂಟು ದಿನಗಳಲ್ಲಿ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗಿಟ್ಟು ನಮ್ಮ ಅಭ್ಯರ್ಥಿಗೋಸ್ಕರ ನಾವು ಸಮಯವನ್ನ ಮೀಸಲಾಗಿಟ್ಟು ಪ್ರತಿಯೊಂದು ಬೂತಲ್ಲೂ ನೂರು ಓಟಗಳನ್ನ ನಾವು ಹೆಚ್ಚಿಗೆ ಹಾಕ್ಸೋದಕ್ಕೆ ಪ್ರಯತ್ನ ಮಾಡಬೇಕಾಗಿದೆ.
ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷದ ನಾಯಕರು ಮೇಡಮ್ ಅವ್ರು ಹೇಳ್ದಂಗೆ ಎಕೋ ಹೊಡಿತಾ ಇದೆ, ಏನು ಮಾತಾಡ್ತಾರೆ ನಿಮಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಏನು ಇಲ್ಲಿ ನಮ್ಮ ಪ್ರಚಾರಕ್ಕೆ ಬಂದಿದ್ದೀವಿ, ಮೇ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಏನು ಚುನಾವಣೆ ನಡೆಯುತ್ತೋ ಎನ್ ಡಿ ಎ ಅಭ್ಯರ್ಥಿಯಾಗಿ ನಾನು ಇವತ್ತು ನಿಮ್ಮ ಮುಂದೆ ನಿಂತಿದ್ದೀನಿ. ಇದಕ್ಕೆ ಕಾರಣ ಕುಮಾರಸ್ವಾಮಿ ಅವರು, ದೇವೇಗೌಡರು, ಬಿಜೆಪಿ ಹಿರಿಯ ನಾಯಕರಾದ ಮೋದಿ ಅವರು, ಯಡಿಯೂರಪ್ಪ ಅವರು, ವಿಜಯೇಂದ್ರ ಅವರು, ಮತ್ತೆ ಎಂಟು ಕ್ಷೇತ್ರದ ಬಿಜೆಪಿ ಎಂ ಎಲ್ ಎ ಅಭ್ಯರ್ಥಿಗಳು ಮತ್ತೆ ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಗಳು ಮತ್ತೆ ಜೆ ಡಿ ಎಸ್ ಶಾಸಕರು. ಯಾಕಂದ್ರೆ ಎಲ್ಲ ಒಂದಾಗಿ ನನ್ನನ್ನ ಇಲ್ಲಿ ಸಂಸದರ ಚುನಾವಣೆ ಎಂ ಪಿ ಎಲೆಕ್ಷನ್ ನಿಲ್ಲಬೇಕು ಅಂತ ಒತ್ತಾಯ ಮಾಡಿದ್ರು. ಎರಡು ಸತಿ ನಾನು ಇಲ್ಲಿ ಪಕ್ಕದ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಚುನಾವಣೆ ನಡೆದಿದೆ. ನಿಮ್ಮನ್ನ ನಾನು ನನ್ನ ಪರಿಚಯ ನಿಮಗೆ ಕಡಿಮೆ, ಆದರೆ ನನ್ನ ಹೆಸರು ನೀವು ಕೇಳಿರ್ತೀರ, ಕೆ ಜಿ ಎಫ್ ಕ್ಷೇತ್ರ ಜನತೆ. ಯಾಕಂದ್ರೆ ಪಕ್ಕದಲ್ಲಿ ನಾವು ಪ್ರಚಾರ ಮಾಡುವಾಗ ನೀವು ಆವಾಗ ಅವಾಗ ನಮ್ಮನ್ನ ಮಾತಾಡಿರ್ತೀರ. ಅದೇ ಸಿದ್ದರಘಟ್ಟ ಮತ್ತು ಚಿಂತಾಮಣಿ ಕ್ಷೇತ್ರದಲ್ಲಿ ಬಹಳ ದೂರ ಇತ್ತು. ಅಲ್ಲಿ ನಾನು ಪರಿಚಯ ಮಾಡ್ಕೊಂಡು ಹೋದಾಗ ನಿಮ್ಮ ಬಗ್ಗೆ ನಮಗೆ ಗೊತ್ತು, ನಿಮ್ಮ ತಂದೆ ಬಗ್ಗೆ ನಿಮ್ಮ ತಾಯಿ ಬಗ್ಗೆ ಗೊತ್ತು ಅಂತ ಹೇಳಿದಾಗ, ಚಿಂತಾಮಣಿ ಮತ್ತೆ ಸಿದ್ಧಗಂಗಾ ಪ್ರಚಾರ ಮಾಡಿದಾಗ ನಮ್ಮ ತಂದೆ ತಾಯಿ ಬಗ್ಗೆ ಮಾತಾಡೋ ಅಲ್ಲಿರೋ ನಾಯಕರು ಬಹಳ ಖುಷಿ ಆಯಿತು. ಯಾಕಂದ್ರೆ ಅವರು ಏನು ಸೇವೆ ಮಾಡಿದ್ರು, ಸುಮಾರು ಮೂವತ್ತು ವರ್ಷ ಹಿಂದೆ ನಮ್ಮ ತಂದೆ ಏನು ಸೇವೆ ಮಾಡಿದ್ರು ಇನ್ನ ಇವಾಗ ಜ್ಞಾಪಿಸ್ಕೊಳ್ತಾ ಇದ್ದಾರೆ. ಮತ್ತೆ ಏನು ನಮ್ಮ ತಾಯಿ ಜಿಲ್ಲಾ ಪರಿಷತ್ ಮೆಂಬರ್ ಆಗಿ ಅಧ್ಯಕ್ಷ.
ಅಧ್ಯಕ್ಷ ಆಗಿ ಏನ್ ಕೆಲಸ ಮಾಡಿದ್ರು ಅದನ್ನು ನೆನೆಸ್ಕೊಂಡು ಸಿದ್ಧಗಟ್ಟಲ್ಲಿ ಒಬ್ಬ ವಕೀಲರು ಮಾತಾಡಿದ್ರು. ಒಬ್ಬ ವಕೀಲರು ಮಾತಾಡ್ತಾ ಇದ್ರು, ಮಲ್ಲೇಶ್ ನಾನು ನೋಡಿಲ್ಲ, ಆದ್ರೆ ಅವ್ರ ತಂದೆ ತಾಯಿ ಮಾಡ ಕೆಲಸ ನಮ್ಗೆ ಜ್ಞಾಪಕ ಇದೆ, ಈ ಸತಿ ಅವ್ರಿಗೆ ಓಟ್ ಹಾಕ್ತೀನಿ ಅಂತ. ನಾನು ನೋಡ್ತಾ ಇರೋರು ಓಟ್ ಹಾಕಕ್ ರೆಡಿ ಆಗಿಲ್ಲ ನನ್ನ ಮೇಲೆ. ಅದಕ್ಕೆ ನಿಮ್ಮ ಪರಿಚಯ ನನಗೆ ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಚುನಾವಣೆ ನಡೀತಾ ಇರುವಾಗ ನಿಮ್ಮ ಪರಿಚಯ ಇದೆ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಇರುತ್ತೆ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಈ ಚುನಾವಣೆ ಏನ್ ನಡೀತಾ ಇದೆಯೋ ಇದು ನನ್ನ ಚುನಾವಣೆ ಅಲ್ಲ, ಇದು ನಿಮ್ಮ ಚುನಾವಣೆ, ನಿಮ್ಮ ಭವಿಷ್ಯದ ಚುನಾವಣೆ. ಏನು ನೀವು ಓಟ್ ಹಾಕ್ತಿರೋ, ನೀವು ಓಟ್ ಹಾಕೋದು ಮೋದಿ ಅವರಿಗೆ, ದೇವೇಗೌಡರ ಅಪ್ಪಾಜಿಗೆ ಅಂತ ಜ್ಞಾಪಿಸ್ಕೊಳ್ಳಿ. ಯಾಕಂದ್ರೆ ದೇವೇಗೌಡರು ತೊಂಬತ್ತು ವರ್ಷ ಆಗಿದ್ದೇನೋ, ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಒಂದು ನಿರ್ಧಾರ ತಗೊಂಡು ಎನ್ ಡಿ ಎ ಜೊತೆ ಮೈತ್ರಿ ಮಾಡಿಕೊಂಡು ಮೂರು ಕ್ಷೇತ್ರ ತಗೊಂಡಿದ್ದಾರೆ. ಈ ವಯಸ್ಸಲ್ಲಿ ನಮ್ಮ ಪ್ರಪಂಚದಲ್ಲಿ ನಮ್ಮ ದೇಶವನ್ನು ಮುಂದೆ ತಗೊಂಡೋಗುವ ಒಬ್ಬ ವ್ಯಕ್ತಿ, ಒಬ್ಬ ನಾಯಕನಾದ್ರೆ ಅದು ಮೋದಿ ಅಂತ ಅವರೇ ನಿರ್ಧಾರ ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತವರೆಗೂ ಒಬ್ಬ ನಾಯಕನ, ಪ್ರಧಾನಮಂತ್ರಿ ನಾಯಕನ ಅಂತ ಯಾರಾದ್ರೂ ಹೇಳಿ ಅಂದ್ರೆ ಅವ್ರು ಹೇಳಕ್ ಇಷ್ಟ ಇಲ್ಲ, ಅವ್ರಿಗೆ ಆಗ್ತಾ ಇಲ್ಲ ಅವ್ರ ನಾಯಕನ ಆಯ್ಕೆ ಮಾಡ್ಕೊಳ್ಳೋಕೆ. ಅಂತಹ ಒಂದು ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ. ನಮ್ಮ ದೇಶವನ್ನು ಮುಂದೆ ತಗೊಂಡೋಗುವ ಒಬ್ಬ ನಾಯಕ, ಧೀಮಂತ ನಾಯಕ, ಇಡೀ ಪ್ರಪಂಚ ಯಾರನ್ನ ಮೋದಿ ಅವರು ಮತ್ತೆ ಪ್ರಧಾನಮಂತ್ರಿಯಾಗಿ ನೋಡಬೇಕು ಅನ್ಕೊಂತಾರೋ ಇಂತಹ ಒಂದು ಅವಕಾಶ ನಮಗ್ ಸಿಗುತ್ತೆ. ಇಪ್ಪತ್ತಾರನೇ ತಾರೀಕು ಏನ್ ನೀವು ಓಟ್ ಹಾಕ್ತೀರೋ ಆ ಅದೃಷ್ಟ ಬರೀ ನಿಮಗಿದೆ. ನೂರ ನಲವತ್ತು ಕೋಟಿ ಜನದ ನಮಗಿದೆ ಹೊರತು ಇಡೀ ಪ್ರಪಂಚದಲ್ಲಿ ಯಾರಿಗೂ ಇಲ್ಲ. ಆ ಅದೃಷ್ಟ ನಿಮಗಿದೆ. ದಯವಿಟ್ಟು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಏನು ಓಟ್ ಹಾಕ್ತೀರೋ ಧೈರ್ಯವಂತ ರೈತ ಮಹಿಳೆ ಕ್ರಮ ಸಂಖ್ಯೆ ಎರಡಕ್ಕೆ ನೀವು ಆಶೀರ್ವಾದ ಮಾಡಿ ನಿಮ್ಮ ಸೇವೆ ಮಾಡಕ್ಕೆ ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ.
ಜಾಗ ಸಾಕಾಗಲ್ಲ, ಇಲ್ಲಿ ಬೇಡ ವೇದಿಕೆ ಮೇಲೆ ಅಂತ ಹೇಳಿ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ದಾಮೋದರ್ ಇದ್ದಾರೆ, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುರಳಿ ಮುರಳಿಯವರು ಇದ್ದಾರೆ, ಸುಮಾರು ಜನ ಎಲ್ಲ ಮುಖಂಡಗಳೆಲ್ಲ ಇದ್ದಾರೆ. ಇಲ್ಲಿ ನಾನು ಯಾರೇ ಒಬ್ಬರು ಚುನಾವಣೆ ಗ್ರಾಮ ಪಂಚಾಯತಿ ಚುನಾವಣೆ ನಿಂತ್ಕೊಂಡಾದ್ರೂ ಅಭ್ಯರ್ಥಿಗೆ ನಾವು ತೊಂದರೆ ಕೊಟ್ಬಿಡ್ತೀವಿ. ನಾವೆಲ್ಲ ಒಗ್ಗಟ್ಟಾಗಿ ನಾವೆಲ್ಲ ಒಗ್ಗಟ್ಟಾಗಿ ನೀವು ಗೆಲ್ಬೇಕು, ಗೆಲ್ಬೇಕಾದ್ರೆ ನೀವು ಯಾರ ಹತ್ರ ಹೋಗಿ ಕೊನೆಗೆ ರೂಪ ಶಶಿಧರ್ ಹತ್ರ ಓಟ್ ಓಟ್ ಕೇಳ್ಕೊಂಡು ಗೆಲ್ಬೇಕಷ್ಟೇ, ನಾವು ತೊಂದರೆ ಕೊಡಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ನಾನಾಗ್ಲಿ ನಮ್ಮ ಮುಖಂಡರಾಗ್ಲಿ ಕ್ಯಾಂಡಿಡೇಟ್ ನ ಫ್ರೀಯಾಗಿ ಬಿಡ್ಬೇಕು. ಆಮೇಲೆ ಎಲ್ಲ ನಾವು ಜೆಡಿಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಒಟ್ಟಿಗೆ ಸೇರ್ಕೊಂಡು ನಾವು ಒಂದು ಕುಟುಂಬ. ಯಾವ ರೀತಿ ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಪ್ರಜೆ ನನ್ನ ಕುಟುಂಬದವರು, ನನ್ನ ಫ್ಯಾಮಿಲಿ ಅಂತ ಇಟ್ಕೊಂಡಿದ್ರು, ಅದೇ ರೀತಿಯಲ್ಲಿ ನೀವು ನೋಡಿದ್ರಿ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ನನಗೆ ಇಲ್ಲಿ ಅತಿ ಹೆಚ್ಚು ಮತಗಳನ್ನ ಕೊಟ್ಟಿದ್ರು. ಎಂ ಎಲ್ ಎ ಐವತ್ತು ಸಾವಿರ ಲೀಡಲ್ಲಿ ನೀವು ಗೆಲ್ಸಿದ್ರೇನು, ನನ್ನ ಎಲೆಕ್ಷನ್ ಅಲ್ಲಿ ಮೂವತ್ತಾರು ಸಾವಿರ ಓಟ್ ಕಮ್ಮಿ ಮಾಡಿದ್ರೆ. ಇವತ್ತು ನಮ್ಮ ಕೆಜಿಎಫ್ ಭಾಗದಲ್ಲಿ ಇದುವರೆಗೆ ಏನಾದ್ರು ಡೆವಲಪ್ಮೆಂಟ್ ಕೆಲಸ ಆಗಿದೆ ಅಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಕೆಜಿಎಫ್ ಡೆವಲಪ್ಮೆಂಟ್ ಆಗಿರ್ತಕ್ಕಂಥದ್ದು ಮಾಧ್ಯಮದ ಮಿತ್ರರಿಗೆ ಎಲ್ಲರಿಗೂ ಗೊತ್ತು. ಅಮೃತ್ ಯೋಜನೆ ತಂದಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮಲ್ಲಿ ಹಳ್ಳಿಯಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡ್ಬೇಕಂತ ಹೇಳಿ ನೀವು ನನ್ನನ್ನ ಎಂ ಪಿ ಮಾಡಿದಾದ್ಮೇಲೆ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ತಂದು ಇವತ್ತು ಮನೆ ಮನೆಗೂ ನಲ್ಲಿ ಮುಖಾಂತರ ನೀರು ಕೊಡೋದಕ್ಕೆ ಯೋಜನೆಯನ್ನು ರೂಪಿಸಿದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೊಟ್ಟಿರ್ತಕ್ಕಂಥ ಒಂದು ಜಲ್ ಜೀವನ್ ಮಿಷನ್ ಅಲ್ಲಿ. ಅದಾದ್ಮೇಲೆ ನೀವು ನೋಡಿದ್ರಿ ಆಯುಷ್ಮಾನ್ ಭಾರತ್ ಕಾರ್ಡ್ ಪ್ರತಿಯೊಂದು ಕುಟುಂಬದವರಿಗೂ ವರ್ಷಕ್ಕೆ ಐದು ಲಕ್ಷ ಇವರೆಗೂ ನಮ್ಮ ಕುಟುಂಬದವರಿಗೆಲ್ಲ ಉಚಿತವಾಗಿ ಆರೋಗ್ಯ ಸೇವೆ ಸಿಗ್ಬೇಕು ಅಂತ ಹೇಳಿ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಮನೆಯಲ್ಲಿ ಒಬ್ಬರಿದ್ರೆ ಹತ್ತು ಕೆಜಿ, ಇಬ್ಬರಿದ್ರೆ ಇಪ್ಪತ್ತು ಕೆಜಿ, ಮೂವರಿದ್ರೆ ಮೂವತ್ತು ಕೆಜಿ, ಐದು ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರು ಕೆಜಿ ಅಕ್ಕಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನಮ್ಮ ಗ್ರಾಮ ಪಂಚಾಯತ್ಗಳಲ್ಲಿ ಸಿ ಸಿ ಕಾಂಕ್ರೀಟ್ ರಸ್ತೆ ಇರ್ಬೋದು, ಕಾಂಕ್ರೀಟ್ ಡ್ರೈನೇಜ್ ಇರ್ಬೋದು, ಇದು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅದಾದ್ಮೇಲೆ ನಮ್ಮ ಹೆಣ್ಮಕ್ಳು ಮಾನವ ಪ್ರಾಣ ಕಾಪಾಡಬೇಕಂತೇಳಿ ಸ್ವಚ್ಛ ಭಾರತ್ ಮಿಷನ್ ಅಡಿಯಲ್ಲಿ ಒಂದು ಕೆಜಿಎಫ್ ತಾಲೂಕಿಗೆ ಇಪ್ಪತ್ತೈದರಿಂದ ಇಪ್ಪತ್ತಾರು ಸಾವಿರ ಟಾಯ್ಲೆಟ್ಗಳನ್ನ, ಶೌಚಾಲಯಗಳನ್ನ ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರ ಪಂಚಾಯತ್ನಿಂದ ಉಚಿತವಾಗಿ ಕೊಟ್ಟು ಟಾಯ್ಲೆಟ್ಗಳನ್ನ ನಿರ್ಮಿಸಿಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು. ಕಸ ವಿಲೇವಾರಿ ಘಟಕ ಮಾಡೋದಕ್ಕೆ ಜಾಗ ಕೊಟ್ಟು ಸ್ವಚ್ಛ ಸ್ವಚ್ಛ ಸಂಕೀರ್ಣ ಅಂತ ಬಿಲ್ಡಿಂಗ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಪಂಚಾಯತಿ ಬಿಲ್ಡಿಂಗ್ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ತಾಲೂಕ್ ಪಂಚಾಯತಿ ಕಟ್ಟಡ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರದಲ್ಲಿ. ಕೆಜಿಎಫ್ ಅಲ್ಲಿ ತಾಲೂಕ್ ಪಂಚಾಯತಿ ತಾಲೂಕು ಆಫೀಸ್ ಕಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪ ಅವರು ಮತ್ತೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿದ್ದಂತ ಕಾಲದಲ್ಲಿ.
ಇವತ್ತು ಹಾಸ್ಪಿಟಲ್ಗೆ ಆಕ್ಸಿಜನ್ ತತ್ವವನ್ನು ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಇವತ್ತು ನಮ್ಮಲ್ಲಿ
ಇವತ್ತಿನ ಕಾರ್ಯಕ್ರಮಕ್ಕೆ ಸಂಪಂಗಿ ಅವ್ರು ಯಾಕೆ ಬಂದಿಲ್ಲ, ಮೋಹನ್ ಕೃಷ್ಣ ಅವ್ರು ಯಾಕೆ ಬಂದಿಲ್ಲ? ಇದು ಎರಡು ಗುಂಪು, ಇದು ಮೂರನೇ ಗುಂಪ ಇದು.
ನಮ್ದು ಭಾರತೀಯ ಜನತಾ ಪಾರ್ಟಿ ಮೊನ್ನೆ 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 ಒಂದ್ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ, ನಾನು ನಿಮ್ಗೆ ಹೇಳ್ಬೇಕು ಒಂದ್ ನಿಮಿಷ ಸರ್.
ಹೌದು ಸರ್, ಯಾಕಂದ್ರೆ ಈಗ
ನಮ್ಮಲ್ಲಿ ಮೊನ್ನೆ ಏನ್ ನಡೆದಂತ ಏನು ಸಮನ್ವಯ ಸಭೆ ಇತ್ತು, ನೀವು ಆ ಕಾರ್ಯಕ್ರಮಕ್ಕೆ ಹೋಗಿರೋ, ನಮ್ಮ ಅಭ್ಯರ್ಥಿಗಳು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಭಾರತೀಯ ಜನತಾ ಪಾರ್ಟಿಯಲ್ಲಿ ಮತ್ತೆ ನಮ್ಮ ಜೆ ಡಿ ಎಸ್ ಅಲ್ಲಿ ಇರ್ತಕ್ಕಂಥ ಎಲ್ಲಾ ಮುಖಂಡರುಗಳನ್ನ ಒಟ್ಟಿಗೆ ಸೇರಿಸ್ಕೊಂಡು ಕೆಲಸ ಮಾಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೇಳಿ ಸಂಪಯೋಗಿಯವ್ರಿಗೂ ಹೇಳಿ ನಾವು ಇದೊಂದು ಮೀಟಿಂಗ್ ಮಾಡ್ತೀರಿ. ಮೊನ್ನೆ ಸುಮಾರು ಜನನ್ನ ಬಿಟ್ಟಿರೋದ್ರಿಂದ ನಾವೆಲ್ಲರನ್ನು ಸೇರಿಸಿ ಒಂದು ಮೀಟಿಂಗ್ ಮಾಡ್ತೀರಿ. ಅದಾದ್ಮೇಲೆ ಒಟ್ಟಿಗೆ ಮೂವರು ಸೇರಿಸಿ ಈಗ ಮೋಹನ್ ಕೃಷ್ಣ ಅವ್ರು ನೆನ್ನೆ ಪ್ರೆಸ್ ಮೀಟ್ ಹೇಳಿದ್ದಾರೆ, ನಾಳೆಯಿಂದ ಬರ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ಅವರು, ನಮ್ಮ ಬುದ್ಧಿ ನಾಯ್ಡು ಅವರು, ನಾರಾಯಣ ಸಮ್ಮಣ್ಣವರು, ಸಂಪಂಗಿಯವರು ಎಲ್ಲಾರು ಒಟ್ಟಿಗೆ ಸೇರಿ ಒಂದೇ ಗುಂಪು, ಮೋದಿ ಗುಂಪು, ಭಾರತೀಯ ಜನತಾ ಪಾರ್ಟಿ ಗುಂಪು, ಎನ್ ಡಿ ಮೈತ್ರಿಕೂಟದ ಗುಂಪು, ನಾವೆಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಚುನಾವಣೆ ಮಾಡ್ಬೇಕಂತ ಹೇಳಿನೇ ಈ ಕಾರ್ಯಕ್ರಮ ಮಾಡಿರೋದು. ಎಲ್ಲರೂ ಅವ್ರಿಗೂ ಎಲ್ಲ ವಿಷಯ ತಿಳಿಸಿದ್ರು. ನಮ್ಮಲ್ಲಿ ಯಾವುದೇ ರೀತಿಯಾದಂತ ಭಿನ್ನಾಭಿಪ್ರಾಯಗಳಿಲ್ಲ. ಗುಂಪು ಯಾರು ಮೋಹನ್ ಕೃಷ್ಣ ಅವರು ಈ ಮೀಟಿಂಗ್ ಆಗಿದ್ದಾದ್ಮೇಲೆ ಕರ್ಸ್ಕೊಂತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಮತ್ತೆ ಇವತ್ತು ಯಾಕೆ ಬಂದಿಲ್ಲ? ಸಂಪಂಗಿ ಅವರು ಬಂದಿಲ್ಲ, ಮೋಹನ್ ಕೃಷ್ಣ ಅವರು ಬಂದಿಲ್ಲ.
ನಿನ್ನೆ ಅವ್ರು ಪ್ರೆಸ್ ಮೀಟ್ ಮಾಡಿದ್ರು. ಯಾಕಂದ್ರೆ ಇಷ್ಟು ದಿನ ಸಪೋರ್ಟ್ ಮಾಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದ್ರು. ನಿನ್ನೆ ನಮ್ಮ ಓಡಿ ವಿಜಯ್ ಕುಮಾರ್ನ ಮತ್ತೆ ಅವರು ತಾಯಿಯವ್ರನ್ನ ಎಲ್ಲರನ್ನು ಕಳಿಸಿ ಮಾತಾಡಿದಿರಿ. ಎಲ್ಲರೂ ಒಗ್ಗಟ್ಟಾಗಿರೋ. ನಾನು ಮೋಹನ್ ಕೃಷ್ಣ ಅವ್ರ ಹತ್ರ ಮಾತಾಡಿದ್ದೀನಿ. ಹಂಗೆಲ್ಲ ಇದ್ ಮಾಡಿದ್ರೆ ಇದೊಂದು ಮೀಟಿಂಗ್ ಆಗಿದ್ದಾದ್ಮೇಲೆ ಎಲ್ಲರೂ ಒಟ್ಟಿಗೆ ಓಡಾಡ್ತೀರಿ ಅಂತ ಹೇಳಿದ್ರೆ ನಾವು ಅವರು ಎಲ್ಲ ಒಟ್ಟಿಗೆ ಸೇರಿ ಒಟ್ಟಿಗೆ ಸೇರಿ ಇನ್ನ ನಾವು ಬಹಿರಂಗ ಸಭೆಗಳು ಹೋಬಳಿ ಲೆವೆಲ್ ಅಲ್ಲಿ ಮಾಡ್ಬೇಕು ಬರ್ತೀರಿ.
Sir, star star campaign ಯಾರಾದ್ರು ಬರ್ತಾರಾ ಸರ್?
ಆ ಸ್ಟಾರ್ಗಳು ನೋಡ್ರಿ, ಇವರೆಲ್ಲ ನಮ್ಮ ಸ್ಟಾರ್ ಕಂಪನಿಗಳು, ಇವರೆಲ್ಲ ನಮ್ಮ ಸ್ಟಾರ್ ಇಲ್ಲಿದ್ದಾರೆ.
ಈಗ
ಸೂಪರ್ ಸ್ಟಾರು, ಫೈವ್ ಸ್ಟಾರು, ಎಲ್ಲ ಸ್ಟಾರು.
ಈಗ ನೀವು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರ ಆಕಾಂಕ್ಷಿನಾ?
ನಾನು ಯಾವುದೇ ರೀತಿಯಾದಂಥ ಯಾವುದೇ ಆಕಾಂಕ್ಷೆ ಅಲ್ಲ. ನಮ್ಮಲ್ಲಿ ಏನು ಪಕ್ಷದ ಹೈಕಮಾಂಡ್ ಏನ್ ಹೇಳ್ತಾರೆ, ಇವತ್ತು ಚುನಾವಣೆ ನಡೀತಾ ಇರ್ತಕ್ಕಂಥ ಲೋಕಸಭಾ ಚುನಾವಣೆ ಇದಕ್ ಮಾತ್ರನೇ ಸೀಮಿತ. ನಮ್ಮಲ್ಲಿ ಎಲ್ಲರೂ ನಾನು ಬಂಗಾರಪೇಟೆ ಆಕಾಂಕ್ಷೆ ಅಂತ ನಾನು ಹೇಳಿಲ್ಲ. ಹೈಕಮಾಂಡ್ ನನಗೆ ಏನ್ ಮಾಡ್ಬೇಕಂತ ಹೇಳಿ ನಮ್ಮ ಪಕ್ಷದ ವರಿಷ್ಠರು ಗೊತ್ತು, ಅವ್ರು ತೀರ್ಮಾನ ಮಾಡ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ಯಾವಾಗೂ ಇಲ್ಲಿ ಯಾವ್ದು ಎಮ್ ಎಲ್ ಎಲೆಕ್ಷನ್ ಈಗಿಲ್ಲ. ಇನ್ನ ಒನ್ ನೇಷನ್ ಒನ್ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತಾರನೇ ಇಸ್ವಿ ಮೇಲೆ ಡಿಲಿಮಿಟೇಷನ್ಸ್ ಇನ್ನೊಂದು ಮತ್ತೊಂದೆಲ್ಲ ಆಗಿ ಏನೇನಾಗ್ಬೇಕು ಆ ನೋಡಿ ಆಮ್ಯಾಗ ಆಗುತ್ತೆ. ನಾವು ಮೂರ್ ಕಡೆ ಬಿಟ್ಕೊಡ್ತೀರಿ. ದೇಶಕ್ಕೋಸ್ಕರ ಪ್ರಾಣ ಕೊಡಕ್ ನಾವು ರೆಡಿ. ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗ್ಬೇಕು, ನಮ್ದೆಲ್ಲ ಎಲ್ಲ ಒಳ್ಳೇದಾಗ್ಬೇಕು, ನಮ್ ದೇಶಕ್ಕೆ ಒಳ್ಳೇದಾಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತೇನು ಕುಮಾರಣ್ಣವ್ರಿಗೆ ಸಪೋರ್ಟ್ ಮಾಡಿ ನಾನು ಅವ್ರ ಮನೆ ಹತ್ರ ಹೋಗಿ ಹತ್ತು ಸಲ ಹೋಗಿ ಕಾವಲ್ ಕಾದು ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಯಾವ ರೀತಿ ಕಾಂಗ್ರೆಸ್ ಅವ್ರು ಅವ್ರಿಗೆ ಹಿಂಸೆ ಕೊಟ್ಟರು, ಚಿತ್ರಹಿಂಸೆ ಕೊಟ್ಟರು, ಇದನ್ನೆಲ್ಲ ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು, ಕುಮಾರಣ್ಣವರು ಎಲ್ಲರೂ ಒಟ್ಟಿಗೆ ಸೇರಿ ನರೇಂದ್ರ ಮೋದಿ ಅವ್ರ ನಾಯಕತ್ವದಲ್ಲಿ ನಾವು ಇರ್ತೀರಿ ಅಂತೇಳಿ ಒಪ್ಕೊಂಡಿರೋದ್ರಿಂದ ನಾವು ನಿರಂತರವಾಗಿ ಜೊತೆಲಿ ಇರ್ತೀರಿ. ಯಾವತ್ತವರೆಗೂ ಹೈಕಮಾಂಡು ನಮ್ಮಲ್ಲಿ ಯಾವುದೇ ಕಾರಣಕ್ಕೂ ನೋಡ್ರಿ, ಈ ತೋಡ ಗ್ಯಾಂಗು ಇನ್ನೊಂದು ಮತ್ತೊಂದು ಜೋಡ ಗ್ಯಾಂಗ್ ಅದೆಲ್ಲ ಮಾಡ್ತಾ ಇದಾರಲ್ಲ, ಅವರು I N D ಇಂಡಿ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಟೀಮ್ ಮಾಡ್ಕೊಂತು. ಅದ್ರಲ್ಲಿ ನಿತೀಶ್ ಕುಮಾರ್ ಕಿತ್ತೋದ್ರು, ಇನ್ನೂ ಒಂದಷ್ಟು ಜನ ಕಿತ್ತೋದ್ರು. ಅದಾದ್ಮೇಲೆ ಈ ಕಾಂಗ್ರೆಸ್ ಅವ್ರಿಗೆ ಹೇಳಿದಾರೆ, ಏ ನಾವ್ ಎಷ್ಟು ಸೀಟ್ ಕೊಡ್ತೀರ ಅಷ್ಟೇ ತಗೊಬೇಕು, ಎಕ್ಸ್ಟ್ರಾ ಕೇಳಿದ್ರೆ ನಿಮ್ ಸಹವಾಸ ಬೇಡ ಅನ್ನೋ ಲೆಕ್ಕಾಚಾರದಲ್ಲಿ ಹೋದ್ರು. ನಮ್ಮಲ್ಲಿ ದೇವೇಗೌಡರು ಸಾಹೇಬರು ಕೇಳಿರೋದು ಮೂರೇ, ಆ ಮೂರನ್ನು ಕೊಟ್ಟಿದ್ರಿ. ಇನ್ನು ಇಪ್ಪತ್ತೈದು ಕಡೆನೂ ಎಲ್ಲಾ ಕಡೆ ದೇವೇಗೌಡರು ಕುಮಾರಣ್ಣವರೆಲ್ಲ ಬಂದು ಪ್ರಚಾರ ಮಾಡ್ತಾ ಇದ್ರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮಲ್ಲಿ ಯಾವುದೇ ರೀತಿಯಾದ ಭಿನ್ನಾಭಿಪ್ರಾಯ ಇಲ್ಲ, ಯಾವುದೇ ರೀತಿಯಾದ ಗುಂಪುಗಾರಿಕೆಗಳಿಲ್ಲ. ನಮ್ದೆಲ್ಲ ಒಂದೇ team, BJP team, N D A ಮೈತ್ರಿಕೂಟ ಟೀಮು, ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದೀವಿ.